ಲೋಕಸಭೆಯಲ್ಲಿ ಕೇವಲ ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಹೋರಾಟವಲ್ಲ, ಹನುಮ ಭಕ್ತರಿಗೂ ಹಾಗೆ ಟಿಪ್ಪು ಭಕ್ತರಿಗೂ ನಡೆಯುವ ಹೋರಾಟ ಇದಾಗಿದೆ ಅಂತ ಕೋಟ ಶ್ರೀನಿವಾಸ ಪೂಜಾರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೆರಗೋಡು ಗ್ರಾಮದಲ್ಲಿ ಅನುಮತಿ ಪಡೆದು ಹನುಮ ಧ್ವಜವನ್ನ ಹಾರಿಸಲಾಗಿತ್ತು. ಆದರೆ ಪೊಲೀಸರು ಒತ್ತಾಯಪೂರ್ವಕವಾಗಿ ಹನುಮ ಧ್ವಜವನ್ನ ಕೆಳಗಿಳಿಸಿದ್ದಾರೆ. ಇದಕ್ಕಿಂತ ನಾಚಿಕೆಗೆಟ್ಟ ವ್ಯವಸ್ಥೆಗಳಿಲ್ಲ ಅಂತ ಇದೇ ಸಂದರ್ಭದಲ್ಲಿ ಕೋಟ ಶ್ರೀನಿವಾಸ ಪೂಜಾರಿ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಇನ್ನು ಲೋಕಸಭೆಯಲ್ಲಿ ಕೇವಲ ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಹೋರಾಟ ಅಲ್ಲ, ಹನುಮ ಭಕ್ತರಿಗೂ ಟಿಪ್ಪು ಭಕ್ತರ ಮಧ್ಯೆ ನಡೆಯುವ ಹೋರಾಟ ಇದಾಗಿದೆ ಅಂತ ಉತ್ತರ ಕನ್ನಡ ಜಿಲ್ಲೆ ಕುಮಟಾದಲ್ಲಿ ಕೋಟ ಶ್ರೀನಿವಾಸ ಪೂಜಾರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಾನು ಮಾತನ್ನು ಹೇಳಿದ್ದೆ, ಬರುವ loksabha ಚುನಾವಣೆಯಲ್ಲಿ ಕೇವಲ ಬಿಜೆಪಿ ಮತ್ತು ಕಾಂಗ್ರೆಸ್ಸಿನ ನಡುವಿನ ಹೋರಾಟ ಅಲ್ಲ, ಬರುವ ಬರುವ loksabha ಚುನಾವಣೆಯಲ್ಲಿ ಹೋರಾಟ ನಡೀತಾ ಇರುವುದು ಹನುಮ ಭಕ್ತರಿಗೂ ಟಿಪ್ಪು ಭಕ್ತರಿಗೂ ನಡೆಯುವಂತಹ ಹೋರಾಟ ಅಂತ ಹೇಳ್ತೀನಿ. ಅದಲ್ಲದೆ ಇದ್ರೆ ಈ ಸರ್ಕಾರಕ್ಕೆ ಗ್ರಹಚಾರ ಕೆಟ್ಟು ಮಂಡ್ಯ ಜಿಲ್ಲೆಯ ಕೆರಗೋಡಿನಲ್ಲಿ ಕೆರಗೋಡು ಗ್ರಾಮ ಪಂಚಾಯತ್ನಲ್ಲಿ ಗ್ರಾಮ ಪಂಚಾಯತಿನಿಂದ ಅನುಮತಿ ಪಡೆದು ಗ್ರಾಮ ಪಂಚಾಯತಿನಿಂದ ಅನುಮತಿ ಪಡೆದು ಅನುಮೋದನೆ ಪಡೆದು ನಿರ್ಣಯವನ್ನು ಅಂಗೀಕರಿಸಿ ಸಾರ್ವಜನಿಕ ದೇಣಿಗೆ ಮೂಲಕ ನಿರ್ಮಿಸಿರುವಂತಹ ಒಂದು ಕಟ್ಟೆಗೆ ಭಗವದ್ ಧ್ವಜವನ್ನು ಹಾರಿಸಿದ್ರೆ ಪೊಲೀಸರ ಮೂಲಕ ಸರ್ಕಾರ, ಪೊಲೀಸರು, ಜಿಲ್ಲಾಧಿಕಾರಿಗಳು ಭಗವದ್ ಧ್ವಜವನ್ನು ಕೆಳಗಿಳಿಸಿ ಅಪಮಾನ ಮಾಡ್ತಾರೆ ಅಂತ ಹೇಳಿದ್ರೆ ಇದಕ್ಕಿಂತ ನಾಚಿಕೆಗೆಟ್ಟಂತ ವ್ಯವಸ್ಥೆಗಳಿಲ್ಲ. ಸರ್ಕಾರಿ ಧ್ವಜಗಟ್ಟೆ ಅಲ್ಲ ಅದು, ಖಾಸಗಿಯವರು ದೇಣಿಗೆ ಮೂಲಕ ಮಾಡಿರುವಂತಹ ಧ್ವಜಗಟ್ಟೆ. ಆ ಧ್ವಜಗಟ್ಟೆಗೆ ಶ್ರೀರಾಮನ ಪ್ರಾಣ ಪ್ರತಿಷ್ಠೆಯ ದಿವಸ ಮೊನ್ನೆ ಇಪ್ಪತ್ತೆರಡನೇ ತಾರೀಕು ಧ್ವಜಗಟ್ಟೆಗೆ ಭಗವದ್ ಧ್ವಜವನ್ನು ಏರಿಸುವಂತ ಸಾವಿರಾರು ಜನ ಒಟ್ಟಾಗಿ ಮಾಡಿರುವಂತಹ ಭಗವದ್ ಧ್ವಜ ಏರಿಸುವುದು ಆವರಣ ಮಾಡಿರುವಂತದ್ದು. ಆ ಧ್ವಜಗಟ್ಟೆಯಲ್ಲಿರುವಂತಹ ಭಗವದ್ ಧ್ವಜವನ್ನ, ಹಿಂದೂ ಧ್ವಜವನ್ನ, ಶ್ರೀರಾಮನ ನೆನಪಿಗೋಸ್ಕರ ಮಾಡಿರುವಂತಹ ಧ್ವಜವನ್ನ, ಕೇಸರಿ ಧ್ವಜವನ್ನ ಪೊಲೀಸರ ಮೂಲಕ ಕೆಳಗಿಳಿಸಿ, ಆವಾಗ ಯಾವ ಜಾತಿ ಧರ್ಮ ವರ್ಗ ಇಲ್ಲ, ಎಲ್ಲರೂ ಒಟ್ಟಾಗಿ ಒಂದಾಗಿ, ಮಹಿಳೆಯರೆಲ್ಲ ಒಟ್ಟಾಗಿ ಒಂದಾಗಿ ಕೂತ್ಕೊಂಡು ನಾವು ಪ್ರಾಣವನ್ನಾದ್ರೂ ಕೊಡ್ತೇವೆ, ಭಗವದ್ ಧ್ವಜ ಏರಿಸಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿದ್ರು ಕೂಡ ಲಾಠಿ ಚಾರ್ಜ್ ಮಾಡಿರುವಂತ ಕೆಟ್ಟ ಸರ್ಕಾರ ಇದ್ರೆ ಅದು ಸಿದ್ದರಾಮಯ್ಯನವರ ಸರ್ಕಾರ. ಆ ಕಾರಣಕ್ಕೆ ನಾವು ಹೇಳಿದೆವು. ಆ ಕಾರಣಕ್ಕೆ ಮುಂದಿನ ಚುನಾವಣೆ, ಮುಂದಿನ ಜನಾಭಿಪ್ರಾಯ, ಮುಂದಿನ ಯೋಚನೆ ಮತ್ತು ಯೋಜನೆಗಳು ಟಿಪ್ಪು ಭಕ್ತರಿಗೂ ಮತ್ತು ರಾಮ ಭಕ್ತರಿಗೂ ನಡೆಯುವಂತ ಹೋರಾಟ, ಟಿಪ್ಪು ಭಕ್ತರಿಗೂ ಮತ್ತು ಹನುಮ ಭಕ್ತರಿಗೂ ನಡೆಯುವಂತ ಹೋರಾಟ ಅನ್ನುವಂತ ಮಾತುಗಳನ್ನು ನಾವು ಹೇಳಬೇಕಾದಂತ ಅನಿವಾರ್ಯತೆ ಇದೆ. ನಾನು ಮಾತನ್ನು ಹೇಳಿದ್ದೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.